ಇವತ್ತು ಬಂದು ಚೇತು ಅವ್ರದ್ದು ಕರ್ನರೆ ಇದು ಈಗ ನಾಷ್ಟ ಮಾಡ್ತಾ ಇದ್ದಾರೆ. ನಮ್ಮ ರವಿ ಬ್ರದರ್, ಸಂದೀಪ್ ಸರ್ ಎಲ್ಲ ಪೂರ್ತಿ ಕುಂಬಳದೇವಮ್ಮನ ದೇವಸ್ಥಾನ ಅಂತ ಅಂದ್ಬಿಟ್ಟು, ಕುಂಬಳದೇವಮ್ಮನ ದೇವಸ್ಥಾನ ಅಂತ ಅಂದ್ಬಿಟ್ಟು ಸಖತ್ತಾಗೈತೆ ಎಲ್ಲ, ವಿಸ್ತೀರ್ಣವಾಗಿ ಒಳ್ಳೆ ಚೆನ್ನಾಗೈತೆ.
ನೋಡ್ತಾ ಇರ್ಬೋದು, ಆ, ಚೇತು ಅವರ ಮದುವೆ ಬೀಗರೂಟಕ್ಕೆ ಬಂದಿದ್ದೀವಿ. ಅಲ್ಲಿಂದ ಕೆಂಪಣ್ಣ ವಿಡಿಯೋ ಮಾಡಿದ್ರಲ್ಲ ಬಿಜಿ ಆಗ್ಬಿಟ್ಟವ್ರೆ.
ಹಾಯ್ ಹಾಯ್ ಎಲ್ಲರಿಗೂ, ಹಾಯ್ ಹಾಯ್ ಹಾಯ್.
ಏನಾರ ಹೇಳು.
ಬ್ಲಾಗ್ಸು ಬ್ಲಾಗ್ಸ್ ಮಾಡಿ ಫೇಮಸ್ ಆಗಿ ಯೂಟ್ಯೂಬಲ್ಲಿ ಈಗೆಲ್ಲ ಬ್ಲಾಕ್ ಸಿಕ್ಕಾಪಟ್ಟೆ ಮಾಡ್ತಾ ಇದ್ದಾರೆ ಯೂಟ್ಯೂಬಲ್ಲಿ. ಒಳ್ಳೇದಾಗಲಿ. ರವಿ ಬ್ರದರ್ ಬ್ಲಾಗ್ ಶುರು ಮಾಡಿದ್ದಾರೆ, ಮಿಲಿಯನ್ ಗಟ್ಟಲೆ ವ್ಯೂಸ್ ಬರಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. Hi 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 hi. ಹಾಂ
ಕೆಂಪಣ್ಣನ ಅಭಿಮಾನಿಗಳೇ ಎಲ್ಲೋಡಿದ್ರು.
ಹಾಂ ಹಾಂ ಹಾಯ್. ಹಾಂ ಬನ್ನಿ ಬನ್ನಿ. ಹಾಂ ನಾಷ್ಟ ಈಗ ಮಾಡಿದೆ, ಮಾಡಿ ಮಾಡಿ ನಾಷ್ಟ ಮಾಡಿ. ಹಾಂ ನಾಷ್ಟ ಆಯ್ತು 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 ಆಯಿತು. ಏನೋ ಒಂದು ಕೇಳಬೇಕು ಒಟ್ಟಿನಲ್ಲಿ. ಹಾಂ.
ಮ್ಯೂಸಿಕ್ನ ನಾನು ಯಾಕೆ ಆ್ಯಡ್ ಮಾಡಲ್ಲ ಅಂತ ಅಂದರೆ, ಪೂರ್ತಿ ನಾನು ಸಂಪೂರ್ಣವಾಗಿ ಬರೀ ಮಾತಾಡೋದನ್ನೇ ಯಾಕೆ ಹಾಕ್ತೀನಿ ಅಂತ ಅಂದರೆ ಕಾಪಿರೈಟ್ಸ್ ಆಗ್ತವೆ, ಆ ಉದ್ದೇಶಕ್ಕೋಸ್ಕರ. ಹಂಗೂ ನಾವು ಮ್ಯೂಸಿಕ್ ಹಾಕ್ಲೇಬೇಕು ಅಂತಂದರೆ ನಾವೇನಪ್ಪ ಮಾಡಬೇಕು ಅಂತಂದರೆ ನಮ್ಮದೇ ಆದಂಥ ಓನು ಮ್ಯೂಸಿಕ್ನ ನಾವು ಎಡಿಟ್ ಮಾಡ್ಕೊಂಡಿರಬೇಕು. ಇಲ್ಲ ಅಂತಂದರೆ ಬೇರೆ ಮ್ಯೂಸಿಕ್ ನಾವು ಬಳಸ್ತೀವಿ ಅಂತಂದಾಗ ಈಗ ಯೂಟ್ಯೂಬ್ಗಳಲ್ಲಿ ಅದು ಸಿಗ್ಬೋದು, ನೋ ಕಾಪಿರೈಟ್ಸು ಮ್ಯೂಸಿಕ್ಕು ಅಂತ ಸಿಗ್ಬೋದು. ಬಟ್ ಅವನ್ನ ಹಾಕಿದ್ರು ಕೂಡ ಇನ್ ಕೇಸು ನಾವು ಪೋಸ್ಟ್ ಮಾಡಿದ್ಮೇಲೆ ಅದೇನಾದರೂ ಕಾಪಿರೈಟ್ಸ್ ಅಂತ ಬಂದಾಗ ವಿಧಿ ಇಲ್ಲ, ವೀಡಿಯೋನ ಡಿಲೀಟ್ ಮಾಡಬೇಕಾಗುತ್ತೆ. ಸೊ ಆ ಉದ್ದೇಶಕ್ಕೋಸ್ಕರ ನಾನು ಕ ಮ್ಯೂಸಿಕ್ನೇ ಆ್ಯಡ್ ಮಾಡಲ್ಲ. ಒಂದು ಸ್ವಲ್ಪ ಕೊಯ್ ಪಿ ಅನ್ನುವಂಥ ಒಂದು ಕಾಮಿಡಿ ಮ್ಯೂಸಿಕ್ದು ಆ್ಯಡ್ ಮಾಡ್ತೀನಿ ಅಷ್ಟೇ. ಆಮೇಲೆ ಪ್ರತಿದಿನ ನಿಮ್ಮ ಮಿಸಸ್ ಜೊತೆ ವೀಡಿಯೋಸು ಮಾಡಿ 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 ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಕಮೆಂಟ್ಸ್ ಬರ್ತವೆ. ಆಮೇಲೆ ತುಂಬ ಪ್ರಶಂಸೆ ಕಮೆಂಟ್ಸು ಬರ್ತವೆ, ತುಂಬ ಖುಷಿಯಾಗುತ್ತೆ. ಅಂದರೆ ವೀಡಿಯೋಸು ಮಾಡ್ಬೋದು. ಪ್ರತಿ ನೋಡಿ ಈ ಅಷ್ಟು ಒಂದು ಯಾವುದೇ ಒಂದು ಪ್ರತಿಯೊಂದು ಕೆಲಸದಲ್ಲೂ ಕಷ್ಟ ಅನ್ನೋದು ಪ್ರತಿಯೊಂದು ಕೆಲಸದಲ್ಲೂ ಇರುತ್ತೆ. ಒಂದು ಅಡುಗೆನೇ ಆಗಿರ್ಬೋದು, ಒಂದು ನೌಕರಿ ಎಲ್ಲೋ ಒಂದು ಆಫೀಸಲ್ಲಿ ಕೆಲಸ ಮಾಡೋದಾಗಿರ್ಬೋದು, ಒಂದು ಇಲ್ಲಿ ಒಂದು ಕೂಲಿ ಕೆಲಸ ಮಾಡೋದಾಗಿರ್ಬೋದು, ಒಂದು ನಾವು ಜಮೀನಲ್ಲಿ ಗೇಮೆ ಮಾಡೋ ಕೆಲಸನೇ ಆಗಿರ್ಬೋದು. It is not easy, ಯಾವುದೂ ಈಸಿ ಇಲ್ಲ. ಇವತ್ತು ಸಂಪಾದನೆ ಮಾಡೋದು ಸಂಪಾದನೆ ಮಾಡೋರಿಗೆ ತುಂಬ ಈಸಿ. ಕೆಲವ್ರಿಗೆ ಏನಿಲ್ಲ, ಒಂದು ಸಣ್ಣದರಿಂದ ದೊಡ್ಡ ಮಟ್ಟಕ್ಕೆ ಬೆಳ್ಕೊಂಡೋಗಿರ್ತಾರೆ, ಸಂಪಾದನೆನ ಮಾಡ್ತಾರೆ, ಅದು ಬೇರೆ ಇರಲಿ. ಆಮೇಲೆ ಅವೆಲ್ಲ ಹೇಳೋಕೆ ಹೋದ್ರೆ ಅವು ಇನ್ನು ಯಾವ್ಯಾವ ಥರನೋ ಕ್ವಶನ್ ಮಾಡ್ತಾರೆ, ಇರಲಿ. ಅಂದ್ರೆ ನಾನು ಹೇಳೋಕೆ ಹೊರಟಿರೋದು ಅಷ್ಟು ಒಂದು ವೀಡಿಯೋ ಸಹ ಪ್ರತಿದಿನ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ಏಕೆಂತಂದರೆ ಪ್ರತಿಯೊಂದನ್ನು ಒಬ್ಬನೇ ಹ್ಯಾಂಡ್ಲ್ ಮಾಡಬೇಕು ಅಂತಂದರೆ ತುಂಬ ಕಷ್ಟ ಇರುತ್ತೆ. ಅದನ್ನು ಹೇಳಿ ತಿಳಿಸ್ಕೊಡ್ತೀನಿ. ಈಗ ಇಲ್ಲಿ ಚಿಕನ್ ಮಟನ್ ಬಗ್ಗೆ ಖಂಡಿತ ಇದು ತಿಳಿಸ್ಕೊಡ್ತೀನಿ. ಒಂದು ಕಾರ್ಯ ಅಂತ ಬಂದಾಗ ನೋಡಿ, ಇವರು ಎಷ್ಟು ಬೇಗ ರೆಡಿ ಮಾಡಿರ್ತಾರೆ ಅಂತಂದರೆ ಒಂದು ಕಾರ್ಯ ಅಂತ ಬಿದ್ದಾಗ ನಿದ್ದೆನೇ ಬರಲ್ಲ. ಅಲ್ಲಿ ಒಂದು ಕಾರ್ಯದಲ್ಲಿ ಈಗ ನಾವು ಏನೋ ಎಲ್ಲೋ ಕೂತ್ಕೊಂಡು ಏನೋ ಒಂದು ಸ್ವಲ್ಪ ತಗೊಂಡು ಒಳ್ಳೆ ಎಂಜಾಯ್ ಮಾಡಿಕೊಂಡು ಒಂದು ಕಾರ್ಯಗಳಿಗೆ ಹೋಗಿ ನಾವು ಊಟನ ಮಾಡ್ಕೊಬರ್ತೀವಿ. ಆ ಊಟ ಮಾಡ್ಕೊಬರೋ ನಮಗಿರುವಂಥ ಒಂದು ಖುಷಿ ಅದನ್ನು ಕಾರ್ಯ ಮಾಡಿರ್ತಾರಲ್ಲ ಅವ್ರಿಗಿರಲ್ಲ. ನಾವು ಪಂಕ್ತಿಗಳಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಯಾವುದನ್ನೇ ಹಾಕಲಿ ಅವರು ತಿನ್ನದೇ ಇರುವಂಥದ್ದನ್ನು ಕೂಡ ಹಾಕಿಸ್ಕೊಂಡಿರ್ತಾರೆ, ಅವ್ರು ಅಲ್ಲೇ ಬಿಟ್ಬಿಟ್ಟಿರ್ತಾರೆ.
ಎಷ್ಟು ಬಿಟ್ಟಿರ್ತಾರೆ ಅಂತಂದರೆ ಕೆಲವೊಬ್ರಿಗೆ ಒಂದು ತುಂಬ ಪೀಸ್ಗಳನ್ನ ಬಿಟ್ಬಿಟ್ಟಿರ್ತಾರೆ. ಏಕೆಂದರೆ ಮಟನ್ ರೇಟ್ ಎಷ್ಟೈತೆ, ಒಂದು ಕೋಳಿ ರೇಟ್ ಎಷ್ಟೈತೆ, ಒಂದು ಕಾರ್ಯ ಮಾಡಬೇಕಾದ್ರೆ ಎಷ್ಟು ದುಡ್ಡು ಬೇಕಾಗಿರ್ತದೆ ಅಂತ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಒಂದು ಕಲ್ಪನೆ ಒಂದು ಇದ್ದೇ ಇರುತ್ತೆ, ಒಂದು ಅವರೇಜ್ ಒಂದಿಷ್ಟು ಖರ್ಚಾಗುತ್ತೆ ಅಂತ ಅಂದ್ಬಿಟ್ಟು. ಬಟ್ಟು ಕೆಲವ್ರು ಬಿಟ್ಬಿಟ್ಟಿರ್ತಾರೆ. ಆ ದುಡ್ಡಲ್ಲಿ ಆ ಬಿಟ್ಟಿರೋ ಪೀಸಲ್ಲಿ ಬೇಕಾದ್ರೆ ಕೆಲವೊಂದು ಸಲ ಒಂದು ಕೆಲವರು ಒಂದು ಎರಡು ಕ್ವಾಟ್ರ್ ಎಣ್ಣೆ ಹೊಡ್ಕೋತಾರೆ, ಅಷ್ಟು ಸೈಡಿಸ್ನೇ ತಟ್ಟೆಲೇ ಬಿಟ್ಬಿಟ್ಟಿರ್ತಾರೆ. ಬಟ್ ಸುಮ್ಮನೆ ಹಾಕಿಸ್ಕೊಂಡಿರ್ತಾರೆ ಅಷ್ಟೇ. ಇದು ಬಂದು ಕುಂಬಳದೇವಮ್ಮನ ದೇವಸ್ಥಾನ ಅಂತ ಅಂದ್ಬಿಟ್ಟು ತಣ್ಣೂರು ಕೆಳಗೆ ಇರುವಂಥದ್ದು. ಆಲ್ಮೋಸ್ಟ್ ಆಲು ಪ್ರತಿಯೊಬ್ಬರದ್ದು ಒಂದು ಹರಕೆಗಳಿರ್ತವೆ. ಸಿಟಿ ಕಡೆಯೂ ಹರಕೆಗಳಿರ್ತವೆ. ಅಂದರೆ ನಮ್ಮ ಹಳ್ಳಿ ಕಡೆ ಹರಕೆ ಮಾಡ್ಕೊಳ್ಳುವಷ್ಟು ಸಿಟಿ ಕಡೆ ಇಲ್ಲ ಅನ್ಕೋತೀನಿ. ದೊಡ್ಡ ದೊಡ್ಡ ಕಾರ್ಯಗಳಲ್ಲಿ ಮುದ್ದೆ ಮಾಡಬೇಕು ಅಂತಂದರೆ ಆಯಿಲ್ಲ ಒಂದೊಂದು ಲೀಟ್ರ್ನಾರು ಹಾಕ್ತಾರೆ. ಗಾಢ ತುಪ್ಪ ಅಂತ ಬರುತ್ತಲ್ಲ, ಗಾಢ ತುಪ್ಪ ಆಗಿರ್ಬೋದು, ಆಯಿಲ್ ಆಗಿರ್ಬೋದು ಹಾಕ್ತಾರೆ. ಯಾಕೆ ಅಂತಂದರೆ ತಿಕ್ನೆಸ್ಸು ಮುದ್ದೆ ನೀಟಾಗಿ ಚೆನ್ನಾಗಿ ನೈಸಾಗಿ ಸಖತ್ತಾಗಿ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ. ಆಮೇಲೆ ನೀರು ಈಗ ನಾವು ಮನೇಲಿ ಅಡುಗೆ ಮಾಡಬೇಕಾದ್ರೂ ಅಷ್ಟೇ, ಸಾಲ್ಟೇಜು ಏನೋ ಬಿಗಿ ಬತ್ತೈತೆ ಮುದ್ದೆ ತಿರ್ಗಾಕಾಯ್ತಾ ಇಲ್ಲ ಅಂದಾಗ ಬಿಸಿನೀರು ಹಾಕಬೇಕು. ತಣ್ಣೀರು ಏನಾರು ಹಾಕತ್ತು ಅಂತಂದರೆ ಅಲ್ಲಿಗೆ ಮುದ್ದೆ ಎಡವಟ್ಟಾಗೋಯ್ತದೆ ಅಂತ ಅಂದ್ಬಿಟ್ಟು ಬಿಸಿನೀರು ಹಾಕಬೇಕು. ಬಿಸಿನೀರು ಹಾಕೊಂಡ್ರೆ ನಮ್ಮ ಒಳ ಕರೆಕ್ಟಾಗಿ ಮುದ್ದೆ ಫಿನಿಶಿಂಗು ಚೆನ್ನಾಗಿ ಬರುತ್ತೆ. ಬಟ್ ಒಟ್ಟಿನಲ್ಲಿ ಕಾರ್ಯಗಳಲ್ಲಂತೂ ಆಯಿಲ್ ಹಾಕೇ ಹಾಕ್ತಾರೆ, ಇಲ್ಲ ಗಾಢ ತುಪ್ಪ ಹಾಕೇ ಹಾಕ್ತಾರೆ. ನಮ್ಮ ಮನೆಗಳಲ್ಲಾದರೆ ಕೈ ಸುಡ್ತಾದೆ ಅಂತ ಅಂದ್ಬಿಟ್ಟು ಅದು ನೀಟಾಗಿ ಬರದೇ ಇದ್ರೂ ನೀಟಾಗಿ ಕಟ್ಕೊಬೋದು. ಕಮ್ಮಿ ಅಲ್ವಾ, ಒಂದು ಏನೋ ನಾಲ್ಕು ಮುದ್ದೆ ಎರಡು ಮುದ್ದೆ ಒಂದು ಐದು ಮುದ್ದೆ. ಆಗ ಹಿಂದೆ ಯಾರ ಮನೆ ತುಂಬ ಜನ ಇರ್ತಿದ್ರು, ಒಂದು ಹದಿನೈದು ಜನ ಇಪ್ಪತ್ತು ಜನ. ಯಾಕೆಂದರೆ ಒಬ್ಬೊಬ್ರಿಗೆ ಹತ್ತು ಜನ ಹದಿನೈದು ಜನ ಮಕ್ಕಳು ಇರ್ತಿದ್ರಲ್ಲ, ಆ ಉದ್ದೇಶಕ್ಕಾಗ ಮನೆ ತುಂಬ ಇರ್ತಿದ್ರು. ಪಾಪ ಅವತ್ತಿನ ಕಾಲದ ಮಹಿಳೆಯರಿಗೆ ಹ್ಯಾಟ್ಸಾಪ್ ಹೇಳಬೇಕು, ಎಷ್ಟು ಹೇಳಿದ್ರೂ ಸಾಧ್ಯನೇ ಇಲ್ಲ. ಏಕೆಂದರೆ ಅಂಥ ಕಷ್ಟದ ಪರಿಸ್ಥಿತೀಲಿ ಅವರು ಜೀವನನ ಮಾಡ್ಕೊಂಡು ಬಂದಿದ್ದಾರೆ. ಬನ್ನಿ ಈಗ ಒಂದು ಇದು ತಣ್ಣೂರು, ನಿಮಗೆ ತಣ್ಣೂರು ಪ್ಲೇಸ್ದು ನೋಡಿಲ್ಲದೆ ಇರೋರು ವಾವ್ ಅನ್ಬೇಕು, ಆ ಥರ ಐತೆ ಮಾತ್ರ. ನೋಡಿರೋರು ಅಯ್ಯೋ ಇದು ನಮ್ಗೆ ಗೊತ್ತು ಬಿಡ್ಲಾ ಅನ್ಕೋಬೋದು, ಪರವಾಗಿಲ್ಲ. ನೋಡಿಲ್ಲದೆ ಇರುವಂಥವ್ರು ಒಂದು ಅಟ್ಲೀಸ್ಟ್ ಇದು ಎಷ್ಟು ವ್ಯೂಸ್ ಬರುತ್ತೋ ಅಷ್ಟು ವ್ಯೂಸಲ್ಲಿ ನೋಡಿಲ್ಲದೆ ಇರೋರ್ಗಾದ್ರೂ ಇದನ್ನು ಸ್ವಲ್ಪ ತೋರಿಸೋಣ. ನಮ್ಮ ತಣ್ಣೂರು, ಕೆರೆ ತಣ್ಣೂರು ಇದು ಬಂದು ಈಗ ಇದು ಕಾಂಕ್ರೀಟ್ ರಸ್ತೆ ಇತ್ತೀಚೆಗೆ ಮಾಡಿರುವಂಥದ್ದು. ನಡಪರು ನಾವು ಹೋಗ್ತಾಯಿದ್ದೋ, ಗಾಡಿ ಬೇರೆ ಇಲ್ಲಿಗೆ ಇದು ನಿಂತೋಯ್ತು, ಟಿ ವಿ ಎಸ್ಸು ಓಡಿಕಿಲ್ಲ, ಮುಂದಕ್ಕೆ ಹೋಯ್ಕಿಲ್ಲ, ಇದು ಭಾರಿ ಎತ್ತಿಕ್ಕಿಲ್ಲ. ಆಮೇಲೆ ಇನ್ನೊಬ್ಬರ ಸ್ಕೂಟ್ರ್ ಹಿಡ್ಕೊಂಡು ಮುಂದೆ ಹೋಗಿದ್ದು. ಇವರು ನಮ್ಮ ಸ್ನೇಹಿತರೆ ಅಷ್ಟೊತ್ತಿಗೆ ಬಂದರು ಅವ್ರ ಸ್ಕೂಟ್ರಲ್ಲಿ. ತುಂಬ ಸಖತ್ತಾಗೈತೆ ತಣ್ಣೂರು. ಇದಕ್ಕೆ ತುಂಬ ಇತಿಹಾಸಗಳು ಉಳ್ಳುವಂಥ ಒಂದು ತಣ್ಣೂರು. ಏಕೆಂದರೆ ಈ ಮಾರ್ಗ ಏನು ಹೋಯ್ತಾ ಇದೀವೋ ಇದು ಬಂದು ಮರಳುಗಾಡು ಅಂತ ಇದು ಅಲ್ಲಿ ಕರೆಯೋದು ಮರಳುಗಾಡು ಅನ್ನೋ ಥರ. ಏಕೆಂತಂದರೆ ಬೇಸಿಗೆ ಟೈಮಲ್ಲಿ ತುಂಬ ಜನ ಇದು ಮಾಡ್ತಾರೆ, ಇದನ್ನು ಇಲ್ಲಿ ಆಟ ಈಜು ಹೊಡಿತಾರೆ. ಆ ಗೋಡೆನ ಅಷ್ಟು ಒಡೆದು ಇದು ಸ್ವಲ್ಪ ಸಿಕ್ಕಾಪಟ್ಟೆ ಭಾರ ಐತಲ್ಲ, ಹೊಸ್ದಾಗಿ ಇಲ್ಲಿ ರಸ್ತೆ ಮಾಡೋಕ್ಕೆ ಅಷ್ಟು ಒಡೆದು ಇಳಿಸಿರೋದು. ಎಲ್ಲ ಕಾರ್ಗಳು ನೋಡಿ ಎಲ್ಲ ಬಂದು ಇಲ್ಲಿ ಈ ನಮ್ಗೆ ಆಶ್ಚರ್ಯ ಆಗಿದ್ದು, ಈಗ ಮಳೆಗಾಲ ಅಲ್ವಾ, ಮಳೆಗಾಲದಲ್ಲೂ ಕೂಡ ಈಜು ಹೊಡಿತಾ ಇದ್ರು. ಹೋಗಿ ನೋಡಿದ್ರೆ ತುಂಬ ಎಂಜಾಯ್ಮೆಂಟ್ ಮಾಡೋಕ್ಕೆ ಬರ್ತಾ ಇರ್ತಾರೆ ಸಿಕ್ಕಾಪಟ್ಟೆ. ಅಂದರೆ ನಮಗೆ ಹತ್ರದಲ್ಲಿರುವಂಥ ಎಂಜಾಯ್ ಮಾಡುವಂಥ ಪ್ಲೇಸು ಅಂತಂದರೆ ಇದು ತಪ್ಪಾಗಲ್ಲ. ಏಕೆಂತಂದರೆ ಇಷ್ಟೆಲ್ಲ ಸಿನಿಮಾಗಳು ತೆಗ್ದಿದ್ದಾರೆ ತುಂಬ. ಇನ್ನು ಇದಕ್ಕಿಂತ ಇನ್ನು ಆ ಕಡೆ ಸೈಡು ಓಪನಿಂಗ್ ಐತಲ್ಲ, ಅಲ್ಲಂತೂ ಈಗ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಅದು ಎಂಥ ಎಂಥವೋ ಕಲ್ಲೆಲ್ಲನೇ ಹಾಸಿ. ಇಲ್ಲೂ ಸ್ನೇಹಿತರೆಲ್ಲ ಸಿಕ್ಕಾಪಟ್ಟೆ ಸ್ನೇಹಿತರು ಮಾತಾಡ್ಸಿದ್ರು ಇಲ್ಲಿ ಹೋಗ್ಬೇಕಾದ್ರೇನೆಯ. ತುಂಬ ಖುಷಿ ಆಯಿತು. ಒಳ್ಳೆ ಎಂಜಾಯ್ಮೆಂಟ್ ಮಾಡ್ತಾರೆ ನಿಜವಾಗ್ಲೂ. ನೀವು ಈ ಟ್ರಿಪ್ಪು ಒಳ್ಳೊಳ್ಳೆ ಪ್ಲೇಸ್ಗಳು ಹಿಂಗೆ ಹೋಗ್ತಾ ಇರ್ತಾರಲ್ಲ, ಒಳ್ಳೊಳ್ಳೆ ಪ್ಲೇಸ್ಗಳು ನೋಡೋಕ್ಕೆ ಅವರು ಏನಾದರೂ ಬಂದ್ರಂತೂ ಇಲ್ಲಿಗೆ ತುಂಬ ಸಖತ್ತಾಗಿರುತ್ತೆ. ಅಲ್ಲಿ ನೋಡಿ ಈಜು ಹೊಡಿತಾ ಅವ್ರೆ, ಮಳೆಗಾಲದಲ್ಲಿ ಅಷ್ಟೊಂದು ಜನ ಈಜು ಹೊಡಿತಾವ್ರೆ ಅಂತ. ಇನ್ನು ಬೇಸಿಗೆಲೆ ಇನ್ಯಾವ ಮಟ್ಟಕ್ಕೆಲ್ಲ ಈಜು ಹೊಡಿಬೇಡ ಇಲ್ಲಿ, ನೀವೇ ಕಲ್ಪನೆ ಮಾಡ್ಕೊಳ್ಳಿ. ತುಂಬ ಚೆನ್ನಾಗೈತೆ ಮಾತ್ರ. ಒಂದು ಸಲ ನೀವು ಯಾರು ನೋಡಿಲ್ಲ ಅಂತಂದರೆ ದಯವಿಟ್ಟು ಈ ಕಡೆ ಬಂದು ಒಳ್ಳೆ ಎಂಜಾಯ್ಮೆಂಟು ಮಾಡ್ಕೊಂಡೋಗಿ ಮಾತ್ರ. ತುಂಬ ಚೆನ್ನಾಗೈತೆ. ತುಂಬ ಐತಿಹಾಸಿಕ ಸ್ಥಳ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ತಣ್ಣೂರು ಕೆರೆ ನಮ್ಮೂರಿಂದ ಸುಮಾರು ಇದು ಒಂದು ಒಂದು ಹನ್ನೆರಡು ಹದಿಮೂರು ಕಿಲೋಮೀಟ್ರು ಆಗ್ಬೋದು ಅನ್ಕೋತೀನಿ. ಒಂದು ಹದಿನೈದೇ ಹಾಕೊಳ್ಳಿ, ಒಂದು ಹದಿನೈದು ಕಿಲೋಮೀಟ್ರು ಏನೋ ಅಂತಂದರೂ ಏನೋ ಅಂತ ದೂರ ಇಲ್ಲ. ನಾವು ತುಂಬ ಸಲ ಸೇರಿದ್ದೀವಿ ಇಲ್ಲಿ, ತುಂಬ ಸಲ ಸೇರಿದ್ದೀವಿ. ಚೆನ್ನಾಗೈತೆ ಪ್ಲೇಸು.
ನಮ್ಮ ಕನ್ನಡ ಲ್ಯಾಂಗ್ವೇಜ್ ಆಗಿರ್ಬೋದು, ಏಕೆಂದರೆ ಮೊದಲಕ್ಕಿಂತ ಈಗ ಸಖತ್ತಾಗಿ ಮಾಡಿದ್ದಾರೆ ಎಲ್ಲ. ಈ ಕಡೆ ಎಲ್ಲ ಇಲ್ಲಿ ಮರಳುಗ ಇದು ಏನೈತೆ ಮಾಮೂಲಿನೇ. ಆ ಕಡೆ ನೀರು ಏನು ಮದಗ ನೀರು ಬೀಳುತ್ತಲ್ಲ ಅಲ್ಲೆಲ್ಲ ಸಖತ್ತಾಗಿ ತುಂಬ ಚೆನ್ನಾಗೈತೆ.
ಇದು ನೀರು ಇಲ್ಲ ಅನ್ನಂಗೆ ಇಲ್ಲ. ನೀವು ಯಾವ ಟೈಮಲ್ಲಿ ಬೇಕಾದರೂ ಬರ್ಬೋದು. ಯಾವುದು ಬೇಸಿಗೆ ಕಾಲ ಆಗಲಿ, ಮಳೆಗಾಲ ಆಗಲಿ, ಚಳಿಗಾಲ ಆಗಲಿ, ಯಾವ ಕಾಲದಲ್ಲಾದರೂ ಬಂದರೂ ಕೂಡ ಎನಿ ಟೈಮ್ ನೀರಿರುತ್ತೆ. ಇಲ್ಲಿ ಸಿಕ್ಕಾಪಟ್ಟೆ ಮರಳಿರೋದ್ರಿಂದ ಇದು ಮರಳುಗಾಡು ಅಂತ ಕರೀತಾರೆ. ಅಂದರೆ ಒಂದು ಮಿನಿ ಗೋವಾ ಥರ ಇದು ಒಂಥರ. ಆಟ ಆಡೋಕ್ಕೆ ಒಂದು ಎಂಜಾಯ್ಮೆಂಟ್ ಮಾಡೋಕ್ಕಂತೂ ತುಂಬ ಅದ್ಭುತವಾಗೈತೆ. ನೋಡ್ತಾ ಇರ್ಬೋದು ಯಾವ ಥರ ಐತೆ ಪ್ಲೇಸು. ಇವಾಗ ಹೋಗ್ತಾ ಇರೋದು ಬಂದು ತಣ್ಣೂರು ಕೆರೆ, ಇಲ್ಲಣ್ಣ ಮೇಯ್ನ್ ರೂಟಲ್ಲೇ ಹೋಗೋದು. ಇದು ಪಕ್ಕದಲ್ಲೇ ಇದು ದೇವಸ್ಥಾನ ಇರುವಂಥದ್ದು. ಇಲ್ಲಿ ತುಂಬ ಹಲವಾರು ಇದು ಏನು ಅವರು ಹರಕೆಗಳಿರ್ತವೆ, ಅದನ್ನು ಸಲ್ಲಿಸ್ತಾ ಇರ್ತಾರೆ. ತುಂಬ ಒಂದು ಚೀಣಿ ಆಗಿರ್ಬೋದು, ನಾಗಮಂಗಲ ಆಗಿರ್ಬೋದು, ಇಲ್ಲಾಗಿರ್ಬೋದು, ಇನ್ನು ನಮ್ಮ ಆರತಿ ಉಕ್ಕಡ ಆಗಿರ್ಬೋದು. ಇಲ್ಲಿ ನಮ್ಮ ಅಕ್ಕಪಕ್ಕ ಇಲ್ಲಿ ನಾವು ಕಂಡಂಗೆ ಕಾರ್ಯಗಳು ಭಯಂಕರ ನಡೀತವೆ. ಎಲ್ಲ ಹರಕೆಗಳು ಹರಕೆ ಮಾಡ್ಕೊಂಡಿರುವಂಥದ್ದು ನೋಡ್ತಾ ಇರ್ಬೋದು. ಅಲ್ಲಿರೋ ವೆಹಿಕಲ್ಸ್ಗಳು ಇದೇ ದೇವಸ್ಥಾನ ಬಂದು ಅದು ಈ ದೇವಸ್ಥಾನತವೇ ಕುಂಬಳದೇವಮ್ಮ ದೇವಸ್ಥಾನ ಅಂತ ಅಂದ್ಬಿಟ್ಟು ಇದು ಸಿಕ್ಕಾಪಟ್ಟೆ ಕಾರ್ಯಗಳು ನಡೀತಾ ಇರ್ತವೆ ಮಾತ್ರ. ಆ ಥರ ಭಕ್ತಿ ಒಂದು ದೇವ್ರ ಮೇಲೆ ಇರೋ ಭಕ್ತಿ ಒಂದು ಸಂಪ್ರದಾಯ. ಆಮೇಲೆ ಇನ್ನೊಂದು ಏನಪ್ಪ ಖುಷಿ ವಿಚಾರ ಅಂತಂದರೆ, ಇಲ್ಲಿ ಈ ಭಾಗದ ರೈತರು ನಿಜವಾಗ್ಲೂ ಪುಣ್ಯವಂತರು. ಯಾಕೆ ಅಂತಂದರೆ ಇಲ್ಲಿ ನೀರಿಲ್ಲ ಅನ್ನಂಗೆ ಇಲ್ಲ. ಕಬ್ಬಾರು ಬೆಳಿಬೋದು, ಭತ್ತನಾರ ಬೆಳಿಬೋದು, ರಾಗಿನಾರ ಬೆಳಿಬೋದು, ಎನಿ ಟೈಮು ಯಾವಾಗಲೂ ನೀರು ಇದ್ದೇ ಇರುತ್ತೆ. ಹಚ್ಚ ಹಸುರಿನಿಂದ ಕೂಡಿರುತ್ತೆ. ಈ ಭಾಗದ ರೈತರು ತುಂಬ ಪುಣ್ಯ ಮಾಡಿದರು. ನೋಡಿ ಇಲ್ಲಿ ಅಲ್ಲಿ ಒಂದು ಬೆಟ್ಟ ಕಾಣ್ತಾ ಇರ್ಬೋದು ನಿಮಗೆ, ಅದು ಕುಂತಿ ಬೆಟ್ಟ, ಪಾಂಡವಪುರ ಕುಂತಿ ಬೆಟ್ಟ. ಅದು ಐತಿಹಾಸಿಕ, ಅದು ತುಂಬ ಇತಿಹಾಸ ಉಳ್ಳಂಥ ಪಾಂಡವಪುರ ಕುಂತಿ ಬೆಟ್ಟ. ಅಲ್ಲೂ ಒಂದು ಸಲ ಹೋಗ್ಬಿಟ್ಟು ವೀಡಿಯೋ ಮಾಡಬೇಕು. ಇದು ಮೇಯ್ನ್ ಇದು ಹೋಗ್ತಾ ಇರೋದು ಕೆರೆ ತಣ್ಣೂರು ಗೇಟು, ಮೇಯ್ನ್ ಗೇಟು ಇದು ಹೋಗ್ತಾ ಇರೋದು. ತುಂಬ ಸಖತ್ತಾಗೈತೆ. ನಾವು ಶಿವರಾತ್ರಿ ಹಬ್ಬ ಪ್ರತಿ ವರ್ಷದಲ್ಲೂ ಊರಿಂದ ಮೊದಲು ನಡ್ಕೊಂಡು ಬರ್ತಿದ್ದೋ. ಪೂಜೆನ ಹೊತ್ಕೊಂಡು ಅಷ್ಟಷ್ಟು ದೂರ ಅಷ್ಟಷ್ಟು ದೂರ ಒಬ್ರಿಗೊಬ್ರಿಗೊಬ್ರಿಗೆ ಕೊಟ್ಕ ಕೊಟ್ಕ ಕೊಟ್ಕೊಂಡು ಹೊತ್ಕೊಂಡೇ ಇಲ್ಲಿಗೆ ಬರ್ತಿದ್ದು. ತಳಿನ ತೊಳ್ಕೊಂಡು ಪೂಜೆ ಮಾಡಿಕೊಂಡು ಹೋಗ್ತಿದ್ದು ಇಲ್ಲಿಂದನೇ ತಣ್ಣೂರಿಗೆ ಪ್ರತಿ ವರ್ಷನೂ. ಈಗಲೂ ಕೂಡ ಇಲ್ಲಿಗೆ ಬರೋದು ಪ್ರತಿ ವರ್ಷನೂ. ಆಗ ನಡ್ಕೊಂಡು ಬರ್ತಿದ್ದೋ. ಈಗೇನಪ್ಪ ಅಂತಂದರೆ ಮಾಮೂಲಿ ಈ ಅಶೋಕ ಲೇಲ್ಯಾಂಡು ಗಾಡಿ, ದೊಡ್ಡ ಗಾಡಿಗಳ ಮಾಡಿಬಿಡ್ತಾರೆ. ಸ್ಕೂಟ್ರಲ್ಲಿ ಬರೋರು ಸ್ಕೂಟ್ರಲ್ಲಿ ಬರ್ತಾರೆ. ಗಾಡೀಲಿ ತಳಿ ತೊಳ್ಕೊಂಡು ಪೂಜೆ ಮಾಡ್ಕೊಂಡು ತಳೀಲಿ ಗಾಡೀಲಿ ಹೊಂಟೋಗೋದು. ಇವಾಗೆಲ್ಲ ನಡ್ಕೊಂಡು ಬರೋಲ್ಲ. ಅಯ್ಯೋ, ಆವಾಗ ಎಂಥ ಬಿಸಿಲು, ಸುಟ್ಟು ಕಾಲು ಹಂಗೂ ಹೋಯ್ತಿದ್ದೋ. ನೋಡಿ ಇಲ್ಲಿ ಮದ್ಗ ಇದೆ, ಮದ್ಗ ಲೆಫ್ಟ್ ಸೈಡು ಇಲ್ಲಿ ಮದ್ಗ. ಅಯ್ಯೋ, ತಲೆ ಕೊಟ್ಕೊಂಡು ನೀರಿಗೆ ಒಸಿ ಆಟ ಆಡಾರ. ಆಮ್ಯಾಕೆ ಆ ಗುಡ್ಡೆ ಮೇಲೆ ದೇವಸ್ಥಾನ ಐತೆ, ಆ ಬಾರೆ ಅದ್ರ ಮೇಲೆ ಒಂದು ದೇವಸ್ಥಾನ ಐತೆ. ಆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಒಂದು ಸಲ ಹೋಗಿದ್ದೀನಿ, ಅಂದರೆ ಇವಾಗ ಹೋಗಿಲ್ಲ. ತುಂಬ ಸಲ ಮಾಮೂಲಿ ಹಿಂಗೆ ದೇವಸ್ಥಾನ ನಾವು ಏನು ದೇವ್ರ ತಳಿ ತಗೊಬಂದು ತೊಳ್ಕೊಂಡು ಹೋಗ್ತಿದ್ದೋ ಆ ಮೂಮೆಂಟ್ಸಲ್ಲಿ ಅಲ್ಲಿಗೆಲ್ಲ ಹೋಗಿ ನೋಡ್ಕೊಬಂದಿದ್ದೀವಿ. ಅವಾಗೆಲ್ಲ ನಾನು ವೀಡಿಯೋಸ್ ಮಾಡ್ತಿರ್ಲಿಲ್ಲ ಮುಂಚೆ ಬೆಂಗಳೂರಲ್ಲಿ ಇದ್ದಾಗ. ಇವಾಗ ಇತ್ತೀಚೆಗೆಲ್ಲ ಇದು ಹೊಸ್ದಾಗಿ ಕಲ್ಲಾಕ್ಸೆಲ್ಲ ಸೂಪರಾಗಿ ಮಾಡಿದ್ದಾರೆ ಮೇಲ್ಗಡೆ. ಮೊದಲು ಮಣ್ಣು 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 ಥರ ಇತ್ತು, ಈಗೆಲ್ಲ ತುಂಬ ಸಖತ್ತಾಗಿ ಮಾಡಿದ್ದಾರೆ. ಶಾರ್ಟ್ ಮೂವಿ ಆಗಲಿ ಬಿಗ್ ಮೂವಿ ಆಗಲಿ ಇಲ್ಲೆಲ್ಲ ಸಿಕ್ಕಾಪಟ್ಟೆ ತೆಗ್ದಿದ್ದಾರೆ ನೋಡಿ. ಆ ಥರ ಹಂಗೆ ವಾವ್ ಅನಿಸುತ್ತೆ, ಎಷ್ಟು ಸಖತ್ತಾಗೈತೆ, ಯಾವ ಥರ ಐತೆ ಅಂತ ಅಂದ್ಬಿಟ್ಟು. ಹೊಸ್ದಾಗಿ ನೋಡೋರಂಥವ್ರಿಗೆ ಅಂತೂ ತುಂಬ ಖುಷಿಯಾಗುತ್ತೆ, ತುಂಬ ಚೆನ್ನಾಗೈತೆ. ತುಂಬ ಅಂದರೆ ತುಂಬ ಚೆನ್ನಾಗೈತೆ ಪ್ಲೇಸು. ಮಿಸ್ ಮಾಡದೆ ಒಂದ್ಸಲ ಬನ್ನಿ, ನೋಡ್ಕೊಂಡೋಗಿ. ಇದು ವಿಳಾಸನೂ ತಿಳಿಸ್ತೀನಿ. ಕೆರೆ ತಣ್ಣೂರು, ಮಂಡ್ಯ ಜಿಲ್ಲೆ, ಪಾಂಡವಪುರ ತಾಲೂಕು, ಕೆರೆ ತಣ್ಣೂರು, ತಣ್ಣೂರು ಕೆರೆ ಅಂತಲೂ ಕರೀತಾರೆ. ಎರಡು ಹೆಸರುಗಳಿಂದ ಕರೀತಾರೆ. ಮೊದಲು ಇದೆಲ್ಲ ಪೂರ್ತಿ ಓಪನ್ ಇತ್ತು, ಈ ಥರ ಕಂಬಿ ಸಿಸ್ಟಮ್ಮು ಏನಿರಲಿಲ್ಲ, ಪೂರ್ತಿ ಓಪನ್ ಇತ್ತು. ಇಲ್ಲೇ ಹಂಗಂಗೆ ಬಂದು ಬಂದರು ಹಂಗೆ ಹೇಳ್ಕೊಂಡು ಹಂಗೆ ಇಲ್ಲಿ ಪೂಜೆನ ಆ ಮೆಟ್ಲು ನೀರಲ್ಲಿ ತೊಳ್ಕೊಂಡು ಮೆಟ್ಲ ಮೇಲೆ ಮಡಿಕೊಂಡು ಮಾಮೂಲಿ ಈ ದೇವಸ್ಥಾನದ ಹತ್ರನೇ ಇಲ್ಲಿ ಬಂದು ಪೂಜಾರಪ್ಪರೆಲ್ಲ ಬಂದು ಪೂಜೆನ ಮಾಡಿ ನಂತರ ನಾವು ಆ ಪೂಜೆನ ತಗೊಂಡು ಮನೆ ಕಡೆ ಹೋಗ್ತಿದ್ದು ದೇವರ ತಳಿನ. ಈ ಥರ ಎಲ್ಲ ನೋಡಿ ಸೂಪರಾಗೈತೆ. ಎಲ್ಲ ಸ್ನೇಹಿತರು ಮಾತಾಡಿಸ್ತಾಯಿದ್ರು, ಯಾವ ಊರವರು ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ ಮಾತಾಡ್ಸಿದ್ರು. ಅಲ್ಲಿ ಸ್ಪಾಟ್ ಏನು ನೋಡ್ತಾಯಿದ್ರು ಅದೇ ತಣ್ಣೂರು. ಈಗೇನು ಜೂಮ್ ಮಾಡಿದೆ ನೋಡಿ, ಇಲ್ಲಿ ಒಂದು ಶಾಲೆ ಕೂಡ ಇದೆ, ಮೊರಾರ್ಜಿ ದೇಸಾಯಿ ಶಾಲೆ ಇದೆ. ಇದು ಶಂಕರ ರಾಮಾನುಜಾಚಾರ್ಯರು ಅಂತ ಅಂದ್ಬಿಟ್ಟು ಪುತ್ತಳಿ. ಆ ಲೊಕೇಶನ್ನು ತುಂಬ ಅದ್ಭುತವಾಗೈತೆ. ರಾಮಾನುಜಾಚಾರ್ಯರ ಏನೋ ಇತಿಹಾಸ ಐತೆ, ರಾಮಾನುಜಾಚಾರ್ಯರ ಇತಿಹಾಸ ಕೂಡ ಈ ತಣ್ಣೂರು ಕೆರೆಯಲ್ಲ ಐತೆ. ಪ್ಲೇಸ್ ನೋಡಿ ಯಾವ ಥರ ಕಾಣ್ತೈತೆ ಅಂತ. ಕ್ಯಾಮರಾ ಸೆರೆ, ಕ್ಯಾಮರಾ ಸೆರೆ, ನನ್ನ ಮೊಬೈಲ್ ಕ್ಯಾಮರಾ ಸೆರೆಯಲ್ಲಿ ಯಾವ ಥರ ಕಾಣ್ತೈತೆ ಅಂತ ಅಂದ್ಬಿಟ್ಟು.
ತುಂಬ ಚೆನ್ನಾಗೈತೆ ಅಲ್ವಾ? ಈ ಬೇಳೆ ಊಟಕ್ಕೆ ಒಂದು ಸಾವಿರ ಸೀಟಿಗೆ ಮಾಡಿಸಿದ್ರೆ ಕಮ್ಮಿ ಅಂತಂದರೆ ಅಲ್ಲಿ ಒಂದು ಏಳ್ನೂರು ಸೀಟೋ ಐನೂರು ಸೀಟೋ ಊಟ ಮಾಡಿರ್ತಾರೆ. ಅದೇ ಒಂದು ಮೂಳೆ ಊಟಕ್ಕೆ ನಾವು ಒಂದು ಏಳ್ನೂರು ಸೀಟ್ಗೆ ಏನಾದರೂ ಅಡುಗೆ ಮಾಡಿಸಿದ್ರೆ ಒಂದು ಒಂದು ಅಂದಾಜು ಲೆಕ್ಕಾಚಾರ ಇರುತ್ತೆ ನಮ್ಮ ರಿಲೇಷನ್ನು. ಅವ್ರ ಜೊತೆ ಒಂದು ಎಕ್ಸ್ಟ್ರಾ ಒಂದು ಸ್ವಲ್ಪ ಜನ ಸೇರ್ಸ್ಕೊಂಡಿರ್ತೀವಿ. ಆದ್ರೆ ಬರಬೇಕಾದ್ರೆ ಒಂದು ಸ್ವಲ್ಪ ಜಾಸ್ತಿ ಜನನೇ ಬಂದಿರ್ತಾರೆ. ಒಂದು ಈ ಥರ ಒಂದು ನಾನ್ ವೆಜ್ ಫಂಕ್ಷನ್ಗೆ ಒಂದು ಏಳ್ನೂರು ಜನ ಅಂತ ಅಂದ್ಕೊಂಡಿದ್ರೆ ಅಲ್ಲಿ ಒಂದು ಸಾವಿರ ಜನರು ಆಗಿರ್ತಾರೆ ಸ್ನೇಹಿತರು. ಏಕೆಂತಂದರೆ ಈ ನಾನ್ ವೆಜ್ ಊಟದಲ್ಲಿ ಜೈ ಅನ್ನಿಸ್ಕೊಳಕ್ಕಾಗಲ್ಲ. ಏಕೆಂತಂದರೆ ಏನೇ ಮಾಡಿದ್ರು ಎಷ್ಟೇ ಮಾಡಿದ್ರೂ ಅಷ್ಟರಲ್ಲೇ ಅನ್ನೋದು ಒಂದು ಕೆಲವ್ರು ಅಂದ್ಕೊಂಡು ಹೋಗ್ತಾರೆ, ಇನ್ನು ಕೆಲವರು ತುಂಬ ಚೆನ್ನಾಗಿತ್ತು ಅಂದ್ಕೊಂಡು ಹೋಗ್ತಾರೆ. ಈ ಥರ ಇರ್ತವೆ. ಒಂದು ಆದರೂ ಇವತ್ತು ಒಂದು ಫಂಕ್ಷನ್ ಮಾಡ್ಬೇಕಂತಂದರೆ ಏನು ಏನು ಕಮ್ಮಿ ದುಡ್ಡು ಬೇಕಾ ಒಂದು? ಏಕೆಂತಂದರೆ ಪ್ರತಿಯೊಂದು ಇವತ್ತು ಯಾವ ಬೆಲೆ ಯಾವುದೋ ಒಂದು ಅಂಗಡಿ ಸಾಮಾನು ಆಗಿರ್ಬೋದು, ಒಂದು ಮರಿ ಆಗಿರ್ಬೋದು, ಏನು ಕಮ್ಮಿ ದುಡ್ಡಿಲ್ಲ. ಸ್ನೇಹಿತರೆಲ್ಲ ಬಂದಿದ್ದರು ಬೆಂಗಳೂರಿಂದ. ಕಷ್ಟ ಇರ್ತದೆ. ಸುಮಂತು ಮತ್ತು ಕಾಟಿ ಕಾಟಿ ಫ್ರೆಂಡ್ಸು ಎಲ್ಲ ಬೆಂಗಳೂರು ಸ್ನೇಹಿತರು ಬಂದಿದ್ದರು. ಮದುವೆಗೆ ಬಂದಿರಲಿಲ್ವಲ್ಲ, ಆ ಕಾರಣಕ್ಕೋಸ್ಕರ ಇಲ್ಲಿ ನೆರವಿಗೆ ಬಂದಿದ್ದರು. ತುಂಬ ಖುಷಿಯಾಯಿತು ನಮ್ಮ ತಣ್ಣೂರು ತನಕನೂ ಬಂದ್ರಲ್ಲ ಅಂತ. ಆಮೇಲೆ ಮೊದಲು ಹೇಳ್ದಂಗೆ ನಿಮಗೆ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಶಂಕರ ರಾಮಾನುಜಾಚಾರ್ಯರು ಅಂತ ಅಂದ್ಬಿಟ್ಟು ಅವ್ರದ್ದು ಇತಿಹಾಸ ಐತೆ ನೋಡಿ. ಈ ಮೇಯ್ನ್ ರೋಡಲ್ಲಿ ಅದು ಕಾಣಿಸುವಂಥದ್ದು ತುಂಬ ಚೆನ್ನಾಗೈತೆ. ತಣ್ಣೂರು ಇದೆ ಮೊರಾರ್ಜಿ ದೇಸಾಯಿ ಶಾಲೆ. ಮಕ್ಕಳು ಹತ್ತನೇ ತರಗತಿ ತನಕನೂ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. ಸುಮಾರು ನಮ್ಮೂರು ಹುಡುಗರು ಕೂಡ ಇಲ್ಲಿ ವಿದ್ಯಾಭ್ಯಾಸ ಮಾಡಿದ್ದಾರೆ. ತುಂಬ ಚೆನ್ನಾಗೈತೆ. ಇದು ಬಂದು ಇಲ್ಲಿ ಒಂದು ದೊಡ್ಡ ದೇವಸ್ಥಾನ ಐತೆ, ಇತಿಹಾಸ ಉಳ್ಳಂಥ ದೇವಸ್ಥಾನ. ತೋರಿಸ್ತೀನಿ ಬನ್ನಿ. ಇದೆ ಏಕೆಂತಂದರೆ ಇದು ತಣ್ಣೂರು ಊರು ಒಳಗಡೆ ಹೋಗ್ತಾ ಇರೋದು, ಅದು ಊರಿಂದ ಆಚೆ ಇರುವಂಥದ್ದು. ಒಂದು ಕೆರೆ ತಣ್ಣೂರಾಗಲಿ, ಒಂದು ಕುಂಬಳದಮ್ಮನ ದೇವಸ್ಥಾನ ಆಗಲಿ. ಇಲ್ಲಿ ದೇವಸ್ಥಾನ ನೋಡಿ, ಇಷ್ಟು ದೊಡ್ಡ ದೇವಸ್ಥಾನ ನಮ್ಮ ಅಕ್ಕಪಕ್ಕ ಯಾವ ಊರಲ್ಲೂ ಇಲ್ಲ. ಇಲ್ಲಿ ಎಲ್ಲಿಂದ ಇಲ್ಲಿ ಎಷ್ಟು ಅಗಳದ ತನಕ ಐತೆ ಅಂತ ವಿಧಾನಸೌಧ ಕಂಡಂಗೆ ಕಾಣುತ್ತೆ, ಆ ಮಟ್ಟಕ್ಕೈತೆ ದೇವಸ್ಥಾನ. ಧನ್ಯವಾದಗಳು ಸ್ನೇಹಿತರೆ.